ದಾಸೋಹ ಕೇಂದ್ರದಲ್ಲಿ ಸಂಗ್ರಹವಾದ ಹೆಚ್ಚುವರಿ ಆಹಾರ ಧಾನ್ಯಗಳನ್ನು ಯಾರಿಗೂ ತಿಳಿಸದೆ ಹರಾಜು ಹಾಕಲು ಹೊರಟ ದಾಸೋಹ ಆಡಳಿತ ವಿರುದ್ಧ ಸ್ಥಳೀಯರ ಆಕ್ರೋಶ. ಇನ್ನು KORATAGERE ತಾಲೂಕು ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದಲ್ಲಿರುವ ದಾಸೋಹ ಕೇಂದ್ರದಲ್ಲಿ ಸಂಗ್ರಹವಾಗಿರುವ ಹೆಚ್ಚುವರಿ ಆಹಾರ ಧಾನ್ಯಗಳನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ತಿಳಿಸದೆ ಯಾವುದೇ ರೀತಿಯ ಮಾಹಿತಿ ನೀಡದೆ ಹರಾಜು ಮಾಡಲು ಹೊರಟ ದಾಸೋಹ ಆಡಳಿತದ ವಿರುದ್ಧ ಸ್ಥಳೀಯರು ಧ್ವನಿ ಎತ್ತಿದ್ದು, ನೀವು ತಿಳಿಸಬೇಕಾಗಿತ್ತು ಎಂದು ದಾಸೋಹ ಅಧಿಕಾರಿಗಳಲ್ಲಿ ಗೊಂದಲ ಸೃಷ್ಟಿಯಾಗಿ ತಾಲೂಕು ಅಧಿಕಾರಿಗಳ ಮುಂದೆ ಜಗಳವಾದ ಘಟನೆ ನಡೆದಿದೆ.
ಹಾಕಿ ಸರ್, ಅಲ್ಲಿ ಒಬ್ಬ ನಾನು ಉಗಿಸ್ಕೊಳ್ಳ ಮೇಡಮ್ ಅಲ್ಲಿ. ಮತ್ ನೀವು ಮಾಡಿದ ತಪ್ಪದು, ನೀವು ಹೇಳ್ಬೇಕಾಗಿತ್ತು. ನೀವು ಮತ್ ನಾನು ತಪ್ಪು ಮಾಡಿದ್ದೆ, ನಾನೇ ಕೂಗಿಸ್ಕೋಬೇಕು ಜನಗಳ ಹತ್ರ. ಸರ್, ನಾನು ಹೇಳಿದ್ದೀನಿ ಸರ್ ನಾನು.
ಇನ್ನು ಸಿದ್ದರಬೆಟ್ಟದಲ್ಲಿರುವ ದಾಸೋಹ ಕೇಂದ್ರಕ್ಕೆ ಅನೇಕ ದಾನಿಗಳು ಆಹಾರ ಧಾನ್ಯಗಳನ್ನು ನೀಡುತ್ತಾರೆ. ಇದರಲ್ಲಿ ಬರುವ ಹೆಚ್ಚುವರಿ ರೇಷನ್ ಅನ್ನು ವರ್ಷಕ್ಕೊಮ್ಮೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಮಾಹಿತಿ ನೀಡಿ ರೇಷನ್ ಅನ್ನು ಹರಾಜು ಹಾಕುತ್ತಾರೆ. ಆದರೆ ಈ ವರ್ಷ ಯಾರಿಗೂ ಯಾವುದೇ ರೀತಿಯ ಮಾಹಿತಿ ನೀಡದೆ ಕೇವಲ ರೈಸ್ ಮಿಲ್ನವರನ್ನು ಕರೆಸಿ ಹರಾಜು ಮಾಡಲು ಹೊರಟಿದ್ದ ದಾಸೋಹ ಆಡಳಿತದ ಮೇಲೆ ಹಲವಾರು ಪ್ರಶ್ನೆಗಳು ವ್ಯಕ್ತವಾಗುತ್ತಿವೆ. ಇನ್ನು ಈ ಸಂದರ್ಭದಲ್ಲಿ KORATAGEREಯ ಗ್ರೇಡ್ 2 ತಹಶೀಲ್ದಾರ್ ಆಗಮಿಸಿ ಯಾರಿಗೂ ತಿಳಿಯದಂತೆ ಮಾಡುತ್ತಿರುವ ಹರಾಜು ಪ್ರಕ್ರಿಯೆಯನ್ನು ಏಪ್ರಿಲ್ 3ಕ್ಕೆ ಮುಂದೂಡಿದ್ದಾರೆ.
ಬೆಟ್ಟ ಜಾತ್ರೆಗೆ ಸಂಬಂಧಪಟ್ಟಂತೆ ಇಲ್ಲಿ ಆಗಮಿಸಿದ್ದೀನಿ. ಇವತ್ತಿನ ದಿನ ಅಕ್ಕಿ ಹರಾಜು ಮಾಡೋ ಇದ್ರ ಬಗ್ಗೆ ಅಲ್ಲಿ ಪರಿಶೀಲನೆ ಮಾಡಿದಂಗೆ ಸುಮಾರು ಒಂದು 12ರಿಂದ 15 ಟನ್ ಇರ್ಬೋದು ಅಂತ ಮಾಹಿತಿ ಬಂದಿದೆ ನಮ್ಮ ಇಲಾಖೆ ಅಧಿಕಾರಿಗಳಿಂದ. ಇವನ್ನ ಹರಾಜು ಮಾಡಬೇಕಾಗಿರೋ ಉದ್ದೇಶದಿಂದ 3ನೇ ತಾರೀಕಿಗೆ ಅದನ್ನು ನಿಗದಿ ಮಾಡಿದ್ದೀವಿ. ಇದನ್ನು ನಾವು ಸಾರ್ವಜನಿಕರ ಪ್ರಕಟಣೆ ಕೂಡ ಮಾಡ್ತೀವಿ. ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಇದನ್ನು ನಾನು ಹೇಳ್ತಾ ಇದ್ದೀನಿ. 3ನೇ ತಾರೀಕು 11 ಗಂಟೆಗೆ ಆ ಅಕ್ಕಿ ಹರಾಜು ಪ್ರಕಟಣೆ ಇಟ್ಕೊಂಡಿದ್ದೀವಿ.
ಸರ್, ಯಾರೆಲ್ಲ ಭಾಗವಹಿಸ್ಬೋದು ಸರ್?
ಸಾರ್ವಜನಿಕರು
ಸಾರ್ವಜನಿಕರು.
ಅದಕ್ಕೆ ಕಂಡೀಷನ್ಸ್ ಇದೆ.
ಪುಷ್ ಮಾಡಿ.
ಆ ಕಂಡೀಷನ್ಸ್ ಪ್ರಕಾರ ಫುಲ್ಫಿಲ್ ಆದರೆ ನಾವು ಅದಕ್ಕೆ ಕೊಡ್ತೀವಿ.
ಓಕೆ.
ಅಕ್ಕಿ, ಬೆಲ್ಲ, ಹುಣಸೆಹಣ್ಣು, ತೆಂಗಿನಕಾಯಿ, ರಾಗಿ
ಇಷ್ಟು ಮಾತ್ರ ಇದೆ.
ಇಷ್ಟು ಮಾತ್ರ ನಾವು ಹರಾಜು ಪ್ರಕ್ರಿಯೆ ಮೂಲಕ ಅದನ್ನು ಟೆಂಡರಲ್ಲಿ ಮಾಡ್ತೀವಿ.